ಅದೇ ರೀತಿ ವೇದಿಕೆಯನ್ನು ಅಲಂಕರಿಸಿಕೊಂಡಿರುವವರು ಕುಮಾರಿ ಸುಮಾ ಪಂಚಿಮ, ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಶಿರ್ವ ರಾಮಮೂಲ್ಯ ಹಾಗೂ ನಾಗಮಣಿ ದಂಪತಿಗಳ ಪುತ್ರಿಯಾಗಿರುವಂತಹ ಸುಮಾ ಹುಟ್ಟಿನಿಂದಲೇ ವಿಕಲಾಂಗರು. 3 ಅಡಿ ಎತ್ತರ, 20 ಕೆಜಿ ತೂಕ ಹೊಂದಿರುವಂತಹ ಇವರು ಪ್ರೌಢಾವಸ್ಥೆಯನ್ನು ದಾಟಿ ನಿಂತವರು. ಅಂಗವಿಕಲತೆ ಬದುಕಿನ ಕನಸುಗಳಿಗೆ ವಿರುದ್ಧವಾಗಿ ಅಬ್ಬರಿಸಿದರು. ಆತ್ಮಸ್ಥೈರ್ಯವೆನ್ನುವುದು ಕಳೆದುಕೊಳ್ಳದೆ ಜಟಿಲ ಸಮಸ್ಯೆಗಳ ನಡುವೆಯೂ ಬೆಳೆದು ನಿಂತ ಪ್ರೇರಣೆಗಾತಿ ಇವರು. ತನ್ನ ಕಲಿಕಾ ಉತ್ಸಾಹಕತೆ ತುಡಿತಕ್ಕೆ ಅಮ್ಮನ ತೋಳು ಆಸರೆಯಾಗಿ ನಿಂತಾಗ ಕೋಡು ಶ್ರೀ ದುರ್ಗಾಂಬಿಕಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 6ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಪಡೆದರು. ಆ ಸಂದರ್ಭದಲ್ಲಿ ತನ್ನೊಂದಿಗೆ ಜೀವನಾಡಿಯಂತೆ ನಿಂತ ಶಿಕ್ಷಕ ವರ್ಗ, ಕುಟುಂಬ ತುಂಬಿದ ಧೈರ್ಯ ಹಾಗೂ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಮನಸಾರೆ ಸ್ಮರಿಸಿಕೊಳ್ಳುತ್ತಾರೆ. ಮುಂದೆ ಕಲಿಕೆಯ ಹುಮ್ಮಸ್ಸು ತಮ್ಮಲ್ಲಿ ದೃಢವಾಗಿದ್ದರೂ ದೇಹದ ಸ್ವಾಧೀನತೆ ತನ್ನ ಕನಸಿಗೆ ಸಾಥ್ ನೀಡಲಿಲ್ಲ. ಸ್ವತಂತ್ರವಾಗಿ ನಡೆಯುವುದಕ್ಕೂ ಕಷ್ಟವೆನಿಸಿ ಹಾಸಿಗೆಯಲ್ಲಿ ಜೀವನ ಸವೆಸುವಾಗ ಪರಿಸ್ಥಿತಿ ಎದುರಾಯಿತು. ಬದುಕುವ ಛಲ ನಮ್ಮಲ್ಲಿ ಬಲವಾಗಿದ್ದರೆ ನ್ಯೂನ್ಯತೆಗಳೆಲ್ಲವೂ ಸೋತು ಶರಣಾಗುತ್ತದೆ ಎನ್ನುವಂತಹ ಮಾತು ಇವರ ಜೀವನದಲ್ಲಿ ಸತ್ಯವಾಗಿ ತೋರಿತು. ಸ್ಫೂರ್ತಿ, ಉತ್ಸಾಹ, ಹುರುಪಿನೊಂದಿಗೆ ಕಲಾ ಪ್ರಯತ್ನಕ್ಕೆ ಕಾಲಿಟ್ಟು ಚಿತ್ರಕಲೆ ಕರಕುಶಲತೆಯಲ್ಲಿ ತೊಡಗಿಸಿಕೊಂಡವರು ತನ್ನ ಆಸಕ್ತಿಯಲ್ಲಿ ಹೆಚ್ಚು ಹೊತ್ತು ತೊಡಗಿಸಿಕೊಳ್ಳುವಂತಹ ಮೊದಮೊದಲು ಸಾಧ್ಯವಾಗದಿದ್ದರೂ ಪ್ರಯತ್ನ ಪಟ್ಟಂತೆ ಅಸಾಧ್ಯಗಳೆಲ್ಲವೂ ಸಾಧ್ಯವಾಗಿ ನಿಂತಿತ್ತು. ಕಾಲು ಹಾಗೂ ಕೈಗಳು ಇದುವರೆಗೆ 8 ಬಾರಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದರೂ ಎಂದಿಗೂ ಮರುಕ ಪಟ್ಟುಕೊಳ್ಳದೆ ಋಣಾತ್ಮಕರಿಗೆ ಸವಾಲೆಸೆದು ಬೆಳೆದು ನಿಂತ ಇವರ ಯಶೋಗಾಥೆ ಶೂನ್ಯ ಭಾವನೆಯ ಮನಗಳಲ್ಲಿ ಬದಲಾವಣೆಯ ಬೆಳಕು ತರಬಲ್ಲದು. ಸುಮಾ ಪಂಚಿಮ ಆರ್ಟ್ಸ್ ಮತ್ತು ಕ್ರಾಫ್ಟ್ಸ್ ಎಂಬ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ನಲ್ಲಿ ಪೇಜ್ ಪರಿಚಯಿಸಿ ತಮ್ಮ ಕಲಾ ಪ್ರದರ್ಶನಕ್ಕೆ ವೇದಿಕೆಯನ್ನು ವಿನಿಯೋಗಿಸಿಕೊಂಡಿದ್ದಾರೆ. ಇದುವರೆಗೆ 70ಕ್ಕೂ ಹೆಚ್ಚು ಆಕರ್ಷಕ ಕರಕುಶಲತೆಗಳನ್ನು ರಚಿಸಿ ಶ್ಲಾಘನೆಗೆ ಪಾತ್ರರಾಗಿರುತ್ತಾರೆ. ಇದುವರೆಗೆ ಹಲವಾರು ಸಂಘ ಸಂಸ್ಥೆಗಳು ಇವರ ಸಾಧನೆಗಾಗಿ ಗುರುತಿಸಿ ಗೌರವಿಸಿದೆ. ಅಂಗವೈಕಲ್ಯತೆಯ ಬಗ್ಗೆ ನನಗೆಂದಿಗೂ ಕೀಳರಿಮೆ ಕಾಡಿಲ್ಲ. ಆತ್ಮಸ್ಥೈರ್ಯ ಎಂಬ ಶಕ್ತಿ ನಮ್ಮಲ್ಲಿ ಜೀವನ ಎಂದಿಗೂ ಅಪೂರ್ಣವೆನಿಸುವುದಿಲ್ಲ. ನನ್ನ ಕನಸುಗಳಿಗೆ ಪೂರಕವಾದ ಬೆಂಬಲ ಕುಟುಂಬ ಹಾಗೂ ಸಮಾಜದಿಂದ ದೊರೆತಿದೆ. ಪುಟ್ಟ ಪ್ರಯತ್ನಗಳಿಗೂ ಸಿಕ್ಕ ಪ್ರೋತ್ಸಾಹದಿಂದ ದಿಟ್ಟ ಹೆಜ್ಜೆಯನ್ನಿಡುವ ಸಾಧ್ಯವಾಗಿದೆ. ವಿಕಲಚೇತನೆಯೊಂದಿಗೆ ಶಾಪವಲ್ಲ, ದೇವರು ಕೊಟ್ಟ ವರ ಎನ್ನುತ್ತಾರೆ ಸುಮ. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತದೆ. ಈ ಸವಾಲುಗಳು ಮೆಟ್ಟಿ ನಿಲ್ಲುವುದು ಜೀವನವನ್ನು ಅರ್ಥಪೂರ್ಣವಾಗಿಗೊಳಿಸುವುದು. ತನ್ನೆದುರಿಗೆ ಸಾವಿರಾರು ಸವಾಲುಗಳಿದ್ದರೂ ಅದೆಲ್ಲವನ್ನು ಮೀರಿ ಕಲೆಯಲ್ಲಿ ಭವಿಷ್ಯವನ್ನು ಬೆಳಕು ಕಂಡ ಇವರ ಜೀವನ ಗಾಥೆ ಅಂಧಕಾರ ತುಂಬಿದ ಮನದಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ. ಸಾಧನೆಯ ಹಾದಿಗೆ ಇನ್ನಷ್ಟು ಗೌರವಗಳಲ್ಲಿ ಅರಸಿ ಬರಲಿ, ಇವರ ಮುಂದಿನ ಭವಿಷ್ಯ ಸುಖಕರವಾಗಿರಲಿ ಎನ್ನುವಂತಹ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವರಿಗೆ ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ವತಿಯಿಂದ ಸನ್ಮಾನ ಮಾಡುತ್ತಿದ್ದೇವೆ. ಬಂಧುಗಳೇ, ಎಲ್ಲ ಗಣ್ಯಾತಿ ಗಣ್ಯರ ಜೊತೆ ಸೇರಿಕೊಂಡು ಈ ಎರಡು ವಿಶೇಷ ಪ್ರತಿಭೆಗಳಿಗೆ
ಮಾತ ಇಡೀ ಸಭೆ ಹೊರ ಲಕ್ಕದೂತುದು ಲಕ್ಕದೂತುದು ನಮಕ್ ಮಗಳಿಗೆ ಸನ್ಮಾನನು ಮಂತೂರು ಬರ್ಪುಜಿ ಭಿನ್ನ ಮತ್ತುದಲ ರಡ್ಡು ಪೆರ್ಮೆದ ಮುತ್ತುಲು ಕುಮಾರಿ ಸುಮಾ ಪಂಚುವ ಶ್ರೀಯುತ ಗಣೇಶ್ ಪಂಚುವ ಮಕ್ಕಳಿಗೆ ನಿತಾಪ್ 11 ವರ್ಷದ ವಾರ್ಷಿಕ ಉಚ್ಚಯದ ಪೊರ್ಲಲೇಸು ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ಈ ವಾರ್ಷಿಕ ಉಚ್ಚಯಡು ಬಹುಮಾನ ತಮ್ಮನದ ಮಾನಾದಿಗೆ ಮೊದಲೇ.
ದೇಹದ ಬಲ ಎಂಚೆತ್ತಿನ ದಾನಿಗೆ ಮನಸ್ಸದ ಬಲ ಮುಖ್ಯ. ಸಾಧನೆಗೆ ಪಂಪು ಚಿತ್ತಿನವೇನೆ ಸಾಧನೆದ ಅಜ್ಜೆ ಪಜ್ಜೆನ ಏರೋದಿನ ಚಿತ್ತಿನ ಪೆರ್ಮದ ರೆಡ್ಡಿ ಸಾಧನದ ಮಾಣಿಕ್ಯಲು ಸಾಧನದ ಮುತ್ತುಲು ಕುಮಾರಿ ಸುಮಾ ಪಂಚುಮಾರ್, ಶ್ರೀಯುತ ಗಣೇಶ್ ಪಂಚುಮಾರ್. ಚಿತ್ರಕಲೆಟ್ ವಿಶೇಷವಾದ ಚುರುಕಾದ ಅಮ್ಮನ ಚಿತ್ರವನ್ನು ಬಿಡುವ ಒಂದು ಇನಿತಾತ ದಿನಕ್ಕೂ ಅಭಿಯತ ಸಾಧಕರ ಚಿತ್ರ, ಅಭಿಯತ ಪ್ರಾಣಿಗಳ ಚಿತ್ರ, ಅಭಿಯತ ವಿಶೇಷವಾದ ಚಿತ್ರಗೂ ಅಮಲ ಮಾನದಿಗೆನ ಪಡೆಯನ ಚಿತ್ರ ಕಿಂಗ್ ಗಣೇಶ್ ಪಂಪು ಚಿತ್ತಿನ ಪುರಾಪುರ ಪಡೆಯನ ಚಿತ್ರ ಶ್ರೀಯುತ ಗಣೇಶ್ ಪಂಚಿಮಾರ್ ಮೇರೆಗೆ ಇನಿತಾತ ದಿನದ ಈ ಪೊರ್ಲ ವೇದಿಕೆಡೆ ಬಬ್ಬು ಸ್ವಾಮಿ ದೈವರು ಸಿಗಿತ್ತೊಂದು ಶ್ರೀರಕ್ಷೆಯಾದ ಪವಿತ್ರ ಚಿತ್ತಿನ ಶಾಲೆ ನೆಂಪುದ ಕಾಣಿಕೆದ ಹೊರಟು ಪೊರ್ಲಪುದ ಸನ್ಮಾನದ ಓಲೆನೆ ಕೊರೊಂದು ಇನಿತಾತ ದಿನತ ಪೊರ್ಲ ವೇದಿಕೆಡು ಕೂಡಿಚಿತ್ತಿನ ಸಭೆ ಸರ್ವರಿನ ಕೈತಾಡಿದ ಸ್ವರ ಶಬ್ದಡು ಪೊರ್ಲಪುದ ಮಾನದಿಗೆನ ಸಂಧಾಯ ಮಂತೊಂದುಲ್ಲ. ಐದು ಜೊತೆ ಕುಮಾರಿ ಸುಮಾ ಪಂಚಿಮಾರ್. ಬಂದುಲೆ, ಸಾಧನೆಗೆ ಮನಸ್ಸು ಬೋಡು ಮನಸ್ಸು ಬೋಡು ಪಂಪು ಚಿತ್ತಿನ ಪಾತ್ರನು ನಿಚ್ಚಲ ಪಟ್ಟುನ್ನಾರೆ. ಸುಮಾ ಪಂಚಿಮಾರ್ ಆರ್ಟ್ಸ್ ಬೊಕ ಕ್ರಾಫ್ಟ್ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಬೊಕ ಫೇಸ್ಬುಕ್ ಪೇಜ್ ಎಲ್ಪೊರ್ದುಲ ಹೆಚ್ಚು ವಿಶೇಷವಾದ ಚಿತ್ತಿನ ಕ್ರಾಫ್ಟ್ ಮಂತೊಂದು ವಿಶೇಷವಾದ ಚಿತ್ರ ಆಕರ್ಷಕ ಕ್ರಾಫ್ಟ್ ಮುಖೇನವಾದ ಮಮಲ್ಲ ಸಾಧನೆದ ಉರುವಾದೆ ಎತ್ತರದ ಮಿತ್ತ ಮಿಡುಕುಲ್ಲ ಚಿತ್ರ ರೆಡ್ಡು ಮಾಣಿಕ್ಯಲು ರೆಡ್ಡು ಮುತ್ತುಲು ಕುಮಾರಿ ಸುಮಾ ಪಂಚುಮ ಸೂತ ಗಣೇಶ್ ಪಂಚುಮಾರ್ ಮಕ್ಕಳಿಗೆ ಹೊರ ಜೋಡಿನ ಚಿತ್ರ ಈ ಕೈತಾಟಿದ ಮಾನವಿಕರ ಸಂದಾಯ ಬಂದು ಬಂದು ಭಿನ್ನ ಮತ್ತೊಂದಿಲ್ಲ. ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ಪುರ್ಲದ ಉಡೈಸರದ ಕಚ್ಚೆ ಬಂದುಲೆ ಈ ಪೊರ್ತುಗು ಸಂದಯ ಒಂದುಂಡು.